ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ, ಹಾಗೆ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾನೆ ಇದ್ದಾರೆ. ಹಾಗೆ ಹದಿನೆಂಟನೇ ಕಂತಿನ ಹಣ ಬಂದಿಲ್ಲದೆ ಇರೋರು ಕೂಡ ನಮ್ಗೆ ಇನ್ನೂ ಕೂಡ ಹದಿನೆಂಟನೇ ಕಂತಿನ ಹಣ ಬಂದಿಲ್ಲ, ಹದಿನೆಂಟನೇ ಕಂತಿನ ಹಣ ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದರು. ಮೇ ಮೂರನೇ ವಾರದೊಳಗಾಗಿ ನಾವು ಮೂರು ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ ಆ ಮೇ ಒಂದನೇ ವಾರ ಕೂಡ ಸ್ಟಾರ್ಟ್ ಆಗಿದೆ, ಆದರೆ ಯಾವ ಒಂದು ಕಂತು ಕೂಡ ಇನ್ನೂ ಬಿಡುಗಡೆ ಆಗಿಲ್ಲ. ನಿಮಗೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಒಟ್ಟೊಟ್ಟಿಗೆ ಮೂರು ಮೂರು ಕಂತನ್ನ ಅವರು ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡೋದಿಲ್ಲ. ಸೊ ಹಾಗಾಗಿ ಇನ್ನೇ ಯಾವಾಗ ಬಿಡುಗಡೆ ಮಾಡ್ತಾರೆ? ಇವಾಗ ಆಲ್ರೆಡಿ ಕೆಲವೊಂದಿಷ್ಟು ಕಮೆಂಟ್ಗಳು ಕೂಡ ಬರ್ತಾ ಇದೆ, ಅಂದರೆ ಹಣ ಹತ್ತೊಂಬತ್ತನೇ ಕಂತಿನ ಹಣ ಬಂತು ಅಂತ ಹೇಳ್ಬಿಟ್ಟು. ಬಟ್ ಅದು ನಿಜವಾಗ್ಲೂ ಬಂದಿದೆಯಾ ಅಥವಾ ಫೇಕ್ ಮಾಹಿತಿನ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗೇನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಪ್ರತಿದಿನವೂ ಕೂಡ ಕಮೆಂಟ್ ಬರ್ತಾನೆ ಇದೆ. ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ಏಪ್ರಿಲಲ್ಲೇ ಹೇಳ್ತಾ ಇದ್ವಿ ಈ ವಾರ ಬರುತ್ತೆ, ಇವಾಗ ಬರುತ್ತೆ, ಅವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಏಪ್ರಿಲ್ ಮುಗಿದೋಗಿ ಮೇ ಆ ಸ್ಟಾರ್ಟ್ ಆಗಿ ಆಲ್ರೆಡಿ ಆ ಏಳನೇ ತಾರೀಕು ಆದರೂ ಕೂಡ ಇನ್ನೂ ಕೂಡ ಹಣ ಬಂದಿಲ್ವಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟನ್ನು ಮಾಡ್ತಾ ಇದ್ದಾರೆ. ಹಾಗೆ ನೀವು ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿರ್ಬೋದು, ಹತ್ತೊಂಬತ್ತನೇ ಕಂತಿನ ಹಣನೂ ಬಿಡುಗಡೆ ಆಗಿದೆ, ಇಪ್ಪತ್ತನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ, ಈ ಇಪ್ಪತ್ತು ಜಿಲ್ಲೆಗೆ ಬಂದಿದೆ, ಈ ಹದಿನೈದು ಜಿಲ್ಲೆಗೆ ಬಂದಿದೆ ಅಂತೆಲ್ಲ ಹೇಳ್ಬಿಟ್ಟು ಆಲ್ಮೋಸ್ಟ್ ಅವ್ರು ಒಂದು ತಿಂಗಳಿಂದನೂ ಹಾಕೊಳ್ತಾ ಬರ್ತಾನೆ ಇದ್ದಾರೆ. ಪ್ರತಿದಿನವೂ ಕೂಡ ಹೇಳ್ತಾ ಇದ್ದಾರೆ, ಇವತ್ತು ಈ ಹದಿನಾಲ್ಕು ಜಿಲ್ಲೆಗೆ ಬಂದಿದೆ, ಎರಡು ಸಾವಿರ ಬಂದಿದೆ, ನಾಲ್ಕು ಸಾವಿರ ಬಂದಿದೆ, ನಾಳೆ ಈ ಹತ್ತು ಜಿಲ್ಲೆಗೆ ಬರುತ್ತೆ, ನಾಲ್ಕು ಸಾವಿರ ಬರುತ್ತೆ, ಒಟ್ಟಿಗೆ ಆರು ಸಾವಿರ ಬರುತ್ತೆ, ಒಟ್ಟಿಗೆ ನಾಲ್ಕು ಸಾವಿರ ಬರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಹೇಳ್ತಾ ಇದ್ದಾರೆ. ಆತು ಒಂದಿಬ್ಬರು ಕಮೆಂಟನ್ನು ಕೂಡ ಮಾಡಿದರು, ಮೇಡಮ್ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನಾನು ನೋಡಿದೆ ಆಲ್ರೆಡಿ ಹಣ ಬಿಡುಗಡೆ ಆಗಿದೆ, ನಾಲ್ಕು ಸಾವಿರ ಬಂದಿದೆ, ಆರು ಸಾವಿರ ಬಂದಿದೆ, ಈ ಹದಿನೈದು ಜಿಲ್ಲೆಗೆ ಬಂದಿದೆ ಅಂತ ಹೇಳ್ಬಿಟ್ಟು ಪ್ರತಿದಿನವೂ ಕೂಡ ವೀಡಿಯೋ ಮಾಡಿ ತಿಳಿಸ್ತಾ ಇದ್ದಾರಲ್ಲ, ನಿಜವಾಗ್ಲೂ ಬರ್ತಿದೆಯಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಇದೆಲ್ಲ ಅದು ಹಂಡ್ರೆಡ್ ಪರ್ಸೆಂಟ್ ಫೇಕ್ ನ್ಯೂಸ್ ಅಂತಲೇ ಹೇಳ್ಬೋದು. ಅಂದರೆ ಇನ್ನೂ ಕೂಡ ಇಪ್ಪತ್ತನೇ ಕಂತಿನ ಹಣ ಯಾರಿಗೂ ಕೂಡ ಬಂದಿಲ್ಲ. ಅಂದರೆ ಹತ್ತೊಂಬತ್ತನೇ ಕಂತಿನ ಹಣ ನೋಡೋದಾದರೆ ಏನೋ ಟ್ರಯಲಿಗೆ ನೋಡ್ತೀವಿ ಅನ್ನೋದಕ್ಕೋಸ್ಕರ ಏನೋ ಒಂದು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಅದು ನಂಬೇಕೋ ಬಿಡಬೇಕೋ ಗೊತ್ತಾಗ್ತಿಲ್ಲ. ಯಾಕಂತಂದರೆ ಹಂಡ್ರೆಡ್ ಪರ್ಸೆಂಟು ಅದು ಜಿ ಅಂದರೆ ಕಮೆಂಟ್ ಮಾಡಿರುವಂಥದ್ದು ಕರೆಕ್ಟ್ ಇದೆಯೋ ಇಲ್ವೋ ಅಥವಾ ಫೇಕಾಗಿ ಮಾಡಿದಾರೋ ಅಂತೇಳಿ ಖಂಡಿತವಾಗ್ಲೂ ಗೊತ್ತಿಲ್ಲ. ಸೊ ಹಾಗಾಗಿ ಇನ್ನೂ ಯಾರಿಗೂ ಕೂಡ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ. ಇವರು ಆಲ್ರೆಡಿ ಒಂದು ತಿಂಗಳಿಂದನೇ ಇಪ್ಪತ್ತು ಜಿಲ್ಲೆಗೆ ಬಂತು, ಮೂವತ್ತು ಜಿಲ್ಲೆಗೆ ಬಂತು, ಹದಿನೈದು ಜಿಲ್ಲೆಗೆ ಬಂತು, ಪ್ರತಿದಿನ ನಾಲ್ಕು ಸಾವಿರ ಬಂತು, ಆರು ಸಾವಿರ ಬಂತು ಹಾಕ್ತಾನೆ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು, ಯಾರು ಕೂಡ ನಂಬೋದಕ್ಕೆ ಹೋಗಬೇಡಿ.
ಈ ಮೂರನೇ ವಾರದಷ್ಟರಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದಾರಲ್ವಾ. ಮೊದಲನೇ ಕ ಮೊದಲನೇ ವಾರದಲ್ಲಿ ಹದಿನೆಂಟನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರಿಗೆ ಬಿಡುಗಡೆ ಮಾಡ್ತೀವಿ, ಅವರಿಗೆ ಬಿಡುಗಡೆ ಮಾಡಿಬಿಟ್ಟು ಅವರೆಲ್ಲ ಕ್ಲಿಯರ್ ಆದಮೇಲೆ ನಾವು ಹತ್ತೊಂಬತ್ತನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಮೇ ಮೊದಲನೇ ವಾರನೂ ಕೂಡ ಮುಗಿಯೋಕ್ಕೆ ಬರ್ತಾ ಇದೆ. ಇವತ್ತು ಆಲ್ರೆಡಿ ಏಳನೇ ತಾರೀಕು, ಒಂದನೇ ತಾರೀಕಿಂದ ಏಳನೇ ತಾರೀಕು ಅಂತಂದರೆ ಸೆವೆನ್ ಡೇಸ್, ಒಂದು ವಾರ ಮುಗ್ದೇ ಹೋಯ್ತು. ಇನ್ನೂ ಹಣ ಮಾತ್ರ ಬಿಡುಗಡೆ ಆಗಲಿಲ್ಲ. ಅಟ್ಲೀಸ್ಟ್ ಹದಿನೆಂಟನೇ ಕಂತಿನ ಹಣನಾದರೂ ಬಿಡುಗಡೆ ಆಗುತ್ತಾ? ಅದು ಕೂಡ ಆಗಲಿಲ್ಲ. ಇನ್ನು ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಕೊಡ್ತಾರೆ, ಇಪ್ಪತ್ತನೇ ಕಂತಿನ ಹಣ ಯಾವಾಗ ಕೊಡ್ತಾರೆ? ನಿಜವಾಗ್ಲೂ ಸರ್ಕಾರ ಕೊಡುತ್ತೋ ಇಲ್ವೋ ಅದು ಡೌಟ್ ಆಗಿಬಿಟ್ಟಿದೆ. ಯಾಕಂತಂದರೆ ಕ ಇವಾಗ ಆಲ್ಮೋಸ್ಟು ಎಲ್ಲರಿಗೂ ಕೂಡ ಹಣ ಬಂದು ನಾಲ್ಕು ತಿಂಗಳಾಗೋದಕ್ಕೆ ಬಂತು. ಹದಿನೆಂಟನೇ ಕಂತಿನ ಹಣ ಬಂದಿಲ್ಲದೆ ಇರೋರಿಗೆ ಐದು ತಿಂಗಳಾಯಿತು. ಜನವರಿಯಿಂದ ಅವರಿಗೆ ಹಣ ಬರಬೇಕು. January, February, March, April, May, ಈ ತಿಂಗಳು ಐದು ತಿಂಗಳಾಯಿತು. ಐದು ತಿಂಗಳಿಂದ ಹಣನೇ ಬಂದಿಲ್ಲ. ಸೊ ಅವ್ರಿಗೆಲ್ಲರಿಗೂ ಕೂಡ ಡೌಟ್ ಆಗುತ್ತೆ, ಬಹುಶಃ ಗೃಹಲಕ್ಷ್ಮಿ ಯೋಜನೆ ಬಂದಾಗೋಗಿದೆ, ಇನ್ನು ಮುಂದೆ ಬರೋದಿಲ್ಲ, ಸರ್ಕಾರದ ಬಳಿನೂ ಕೂಡ ಹಣ ಇಲ್ಲ, ಸೊ ಇನ್ನು ಮುಂದೆ ಬರೋದಿಲ್ಲ, ಬಂದಾಗೋಗಿದೆ ಅಂತ ಎಷ್ಟೋ ಮಹಿಳೆಯರು ಆಲ್ರೆಡಿ ತಿಳ್ಕೊಂಡಿದ್ದಾರೆ ಈ ರೀತಿ ಹಣ ಬರ್ದಿಲ್ಲದೆ ಇರೋದಕ್ಕೆ. ನಾನು ಕೂಡ ಕೆಲವೊಂದಿಷ್ಟು ಮಹಿಳೆಯರನ್ನ ಕೇಳಿದಾಗ, ಇಲ್ಲ ಅದು ಬಂದಾಗಿರಬೇಕು, ಅಲ್ಲೇ ನಮಗೆ ಮೂರ್ನಾಲ್ಕು ನಾಲ್ಕು ತಿಂಗಳೇ ಆಯಿತು ಹಣನೇ ಬಂದಿಲ್ಲ, ಬಂದ್ ಮಾಡಿರ್ಬೋದೇನೋ, ಕೊಡಲ್ವೇನೋ ಇನ್ನು ಅಂತೇಳ್ಬಿಟ್ಟು ಈ ರೀತಿ ಎಲ್ಲ ತಿಳ್ಕೊತಾ ಇದ್ದಾರೆ. ಇಲ್ಲಿ ಒಂದು ಏನಪ್ಪ ಅಂತಂದರೆ, ಇಲ್ಲಿ ಮೀಡಿಯಾದವರು, ನ್ಯೂಸ್ ಚಾನಲ್ ಅವರಾಗಿರಲಿ, ಯಾರೇ ಮೀಡಿಯಾದವರಾಗಿರಲಿ, ಜನಗಳ ಹತ್ರ ಹೋಗಿ ಕೇಳಿದಾಗ ನಿಮಗೆ ಹಣ ಬಂದಿದೆಯಲ್ಲೋ ಅಂತೇಳ್ಬಿಟ್ಟು ಜನಗಳು ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರಲ್ಲ ಸರ್ಕಾರಕ್ಕೆ, ಆವಾಗ ಸರ್ಕಾರ ಏನು ಮಾಡುತ್ತೆ, ಬೇಗ ಎಚ್ಚೆತ್ಕೊಂಡು ಬೇಗ ಹಣನ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿವರೆಗೂ ಕೂಡ ಖಂಡಿತವಾಗ್ಲೂ ಅವ್ರು ಹಣನೇ ಹಾಕೋದಿಲ್ಲ. ಬರೀ ಇದೇ ರೀತಿ ಮುಂದಿನ ವಾರ ಹಾಕ್ತೀವಿ, ಈ ತಿಂಗಳು ಹಾಕ್ತೀವಿ, ಈ ವಾರದಷ್ಟರಲ್ಲಿ ಹಾಕ್ತೀವಿ, ಈ ಡೇಟಿಗೆ ಹಾಕ್ತೀವಿ, ಸೊ ಇದೇ ರೀತಿಯಾಗಿ ಹೇಳ್ಕೊತಾ ಬರ್ತಾ ಹೋಗ್ತಾರೆ ಹೊರತು ಹಣ ಮಾತ್ರ ಖಂಡಿತವಾಗ್ಲೂ ಬಿಡುಗಡೆ ಮಾಡಲ್ಲ. ಹಾಗೆ ನನಗೆ ಸಿಕ್ಕ ಮಾಹಿತಿ ಪ್ರಕಾರ ಕೆಲವೊಂದಿಷ್ಟು ಜನ ಹೇಳ್ತಾ ಇರುವಂಥದ್ದು, ಇನ್ನೂ ಮೂರು ನಾಲ್ಕು ತಿಂಗಳು ಹಣ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗೋದಿಲ್ಲ, ಯಾಕಂದರೆ ಸರ್ಕಾರದ ಬಳಿ ಹಣ ಇಲ್ಲ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಇದೆಲ್ಲ ಸರ್ಕಾರಕ್ಕೆ ಗೊತ್ತಾದರೆ ಅಟ್ಲೀಸ್ಟ್ ಹಣ ಬೇಗನಾದರೂ ಹಾಕಬಹುದು ಏನೋ ಅಂತ ಅನಿಸುತ್ತೆ. ಬಟ್ ಆದರೆ ಇಲ್ಲಿ ಜನಗಳ ಅಭಿಪ್ರಾಯ ಬರ್ತಾ ಇರುವಂಥದ್ದು ಸರ್ಕಾರದ ಬಳಿ ಹಣ ಇಲ್ಲ, ಸೊ ಹಾಗಾಗಿ ಇನ್ನೂ ಮೂರ್ನಾಲ್ಕು ತಿಂಗಳು ಸಿಗಲ್ಲ ಅಂತ ಹೇಳ್ತಾರೆ. ಅದು ಎಷ್ಟು ನಿಜನೋ ಎಷ್ಟು ಸುಳ್ಳು ಖಂಡಿತವಾಗ್ಲೂ ಗೊತ್ತಿಲ್ಲ. ಅವ್ರು ಇವಾಗ ಏನಾದರೂ ಹಾಕಿದ್ರು ಅಂತಂದರೆ ಜನಗಳಿಗೆ ಸ್ವಲ್ಪನಾದರೂ ಭರವಸೆ ಅನ್ನೋದು ಬರುತ್ತೆ ಈ ಸರ್ಕಾರದ ಮೇಲೆ. ಸೊ ಆದಷ್ಟು ಬೇಗ ಹಣನ ರಿಲೀಸ್ ಮಾಡಬೇಕು. ಈ ಈ ತಿಂಗಳಲ್ಲಿ ಮೂರು ಕಂತನ್ನ ಕೊಡ್ತೀವಿ ಅಂತ ಹೇಳ್ತಾರೆ. ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಇವ್ರು ಮೂರು ಕಂತನ್ನ ಕೊಡೋದಿಲ್ಲ. ಬೇಕಾದರೆ ನೀವು ನೋಡಿ, ಬೇಕಾದರೆ ಹದಿನೆಂಟನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ, ಬಹುಶಃ ಕ್ಲಿಯರ್ ಮಾಡಿದರೂ ಮಾಡ್ಬೋದು, ಅಥವಾ ಸಡನ್ನಾಗಿ ಹತ್ತೊಂಬತ್ತನೇ ಕಂತನ್ನು ಕೂಡ ಬಿಡುಗಡೆ ಮಾಡ್ಬೋದು. ಬಹುಶಃ ಈ ತಿಂಗಳಲ್ಲಿ ಒಂದು ಕಂತು ಮಾತ್ರನೇ ಸಿಗುವಂಥದ್ದು, ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ಸಿಕ್ಕರೆ ಸಿಗ್ಬೋದು. ಅದು ಹೇಳೋಕ್ಕಾಗಲ್ಲ ಹಂಡ್ರೆಡ್ ಪರ್ಸೆಂಟ್ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅದು ಬಿಡುಗಡೆ ಆಗೋವರೆಗೂ ಕೂಡ ಯಾರೂ ಕೂಡ ನಂಬೋದಕ್ಕೂ ಆಗಲ್ಲ. ಯಾಕೆಂದರೆ ಹೋದ ತಿಂಗಳು ಕೂಡ ಅದೇ ರೀತಿಯಾಗಿ ಮಾಡಿದ್ರು. ಏಪ್ರಿಲಲ್ಲಿ ಏಪ್ರಿಲ್ ಮೊದಲನೇ ವಾರದಲ್ಲೇ ಸ್ಟೇಟ್ಮೆಂಟ್ನ ಕೊಟ್ಟರು, ಎರಡನೇ ವಾರದಲ್ಲಿ ಖಂಡಿತವಾಗ್ಲೂ ಬಿಡುಗಡೆ ಮಾಡ್ತೀನಿ, ಆಲ್ರೆಡಿ ನಮ್ಮ ಇಲಾಖೆಯಲ್ಲಿ ಹಣ ಇದೆ ಅಂತ ಹೇಳ್ಬಿಟ್ಟು. ಆ ಎರಡನೇ ವಾರನೂ ಮುಗೀತು, ಮೂರನೇ ವಾರನೂ ಮುಗೀತು, ನಾಲ್ಕನೇ ವಾರನೂ ಮುಗೀತು, ಹಣ ಮಾತ್ರ ಬರಲಿಲ್ಲ. ಸೊ ಇವಾಗ ಮೇ ಸ್ಟಾರ್ಟ್ ಆಗಿ ಏಳನೇ the seven days ಆಯಿತು, ಅಂದರೆ ಒಂದು ವಾರ ಮುಗಿಯೋದಕ್ಕಂತೂ ಇನ್ನೂ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಲಿಲ್ಲ. ಆಲ್ರೆಡಿ ಹಣ ಇದೆ ನಮ್ಮ ಇಲಾಖೆಗೆ ಬಂದಿದೆ ಅಂತ ತಿಳಿಸ್ತಾರಲ್ವ, ಸೊ ಹಾಗಾದರೆ ಹಣ ಬಿಡುಗಡೆ ಮಾಡಬೇಕು, ಇನ್ನೂ ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ? ಸೊ ಇದೆಲ್ಲ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ.
ನೋಡೋಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಬಂದಿದೆ, ಈ ನಾಲ್ಕು ಸಾವಿರ ಬಂದಿದೆ, ಆರು ಸಾವಿರ ಒಟ್ಟಿಗೆ ಬಂದಿದೆ ಅಂತ ಹೇಳ್ತಾರಲ್ಲ, ಯಾರೂ ಕೂಡ ನಂಬೋದಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ಯಾರಿಗೂ ಕೂಡ ಹತ್ತೊಂಬತ್ತನೇ ಕಂತಿನ ಹಣ, ಇಪ್ಪತ್ತನೇ ಕಂತಿನ ಹಣ ಇನ್ನೂ ಯಾರಿಗೂ ಕೂಡ ಬಂದಿಲ್ಲ. ಸೊ ಯಾರೂ ಕೂಡ ನಂಬೋದಕ್ಕೆ ಹೋಗಬೇಡಿ. ಪ್ರತಿದಿನವೂ ಹಾಕ್ತಾ ಇರ್ತಾರೆ. ಕೆಲವೊಂದಿಷ್ಟು ಜನ ಅಯ್ಯೋ ಬಂದಿರ್ಬೋದೇನೋ ಅಂತ ತಿಳ್ಕೊಂಡು ಕಮೆಂಟ್ ಮಾಡ್ತಾರೆ. ಕೆಲವೊಂದಿಷ್ಟು ಜನ ಗೊತ್ತಿರುತ್ತೆ ಇದು ಫೇಕ್ ನ್ಯೂಸು, ಯಾರಿಗೂ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಗೊತ್ತಿಲ್ಲದೆ ಇರೋರು ಪಾಪ ಬಂದಿದೆ ನಮಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅನ್ಕೊತಾರೆ. ಬಟ್ ಒಂದು ಎಲ್ಲರಿಗೂ ಗೊತ್ತಿಲ್ಲ, ಇನ್ನೂ ಹತ್ತೊಂಬತ್ತನೇ ಕಂತಿನ ಹಣ, ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅಂತ ಆಗಿಲ್ಲ. ಹದಿನೆಂಟನೇ ಕಂತಿನ ಹಣ ಯಾರಿಗೆ ಪೆಂಡಿಂಗ್ ಇದೆ ಅವ್ರಿಗನ್ನ ಕ್ಲಿಯರ್ ಮಾಡಿ ಆಮೇಲೆ ಹತ್ತೊಂಬತ್ತು ಬಿಡುಗಡೆ ಮಾಡ್ತಾರಂತೆ. ಸೊ ಅಲ್ಲಿವರೆಗೂ ಕೂಡ ನಾವು ವೆಯ್ಟ್ ಮಾಡೋಣ. ಇನ್ನು ಅನ್ನಭಾಗ್ಯ ಯೋಜನೆ ಹಣದ ಬಗ್ಗೆಯೂ ಕೂಡ ಕಮೆಂಟ್ಸ್ ಮಾಡ್ತಾ ಇರ್ತಾರೆ. ಜನವರಿ ತಿಂಗಳ ಅಕ್ಕಿ ಹಣ ಯಾವಾಗ ಬರುತ್ತೆ ಅಂತೇಳ್ಬಿಟ್ಟು. ಇನ್ನೂ ಕೂಡ ಜನವರಿ ತಿಂಗಳ ಅಕ್ಕಿ ಹಣ ಬಿಡುಗಡೆ ಬಗ್ಗೆ ಏನೂ ಕೂಡ ಮಾಹಿತಿ ಸಿಕ್ಕಿಲ್ಲ. ಬಹುಶಃ ಅದು ಬರುತ್ತಾ ಅನ್ನೋದೇ ಡೌಟ್ ಆಗಿಬಿಟ್ಟಿದೆ. ಯಾಕಂತಂದರೆ ಈ ಗೃಹಲಕ್ಷ್ಮಿ ಯೋಜನೆನೇ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಇನ್ನು ಅನ್ನಭಾಗ್ಯ ಯೋಜನಾ ಕೊಡ್ತಾರಾ ಅಂತ ಒಂದು ಕಡೆ ಅನಿಸುತ್ತೆ. ಇವಾಗ ಕಾಂಗ್ರೆಸ್ ಸರ್ಕಾರ ಏನು ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು ನೋಡಿ, ಅದರಲ್ಲಿ ಅನ್ನಭಾಗ್ಯ ಯೋಜನಾ ಹಣ ಮತ್ತು ಗೃಹಲಕ್ಷ್ಮಿ ಯೋಜನೆ, ಯುವ ನಿಧಿ ಯೋಜನೆ, ಈ ಮೂರು ಯೋಜನೆಗಳು ಕೂಡ ಸ್ವಲ್ಪ ಪೆಂಡಿಂಗ್ ಇದೆ ಅಂತಲೇ ಹೇಳ್ಬೋದು. ಕರೆಕ್ಟಾಗಿ ಯಾವ ಯೋಜ ಈ ಮೂರು ಯೋಜನೆಗಳು ಕರೆಕ್ಟಾಗಿ ಅಷ್ಟು ವರ್ಕ್ ಆಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ಉಚಿತ ಬಸ್ ಪ್ರಯಾಣ ಮತ್ತು ಕರೆಂಟ್ ಏನಿದೆ ಅದು ಪರವಾಗಿಲ್ಲ, ಬಟ್ ಅದು ಉಚಿತವಾಗಿ ಕರೆಂಟ್ ಸಿಗ್ತಾ ಇದೆಯಲ್ಲ, ಅದರಲ್ಲೂ ಕೂಡ ಕೆಲವೊಂದಿಷ್ಟು ಜನರಿಗೆ ಬಿಲ್ ಬರ್ತಾ ಇದೆ. ಆ ಬಿಲ್ಲು ಸ್ವಲ್ಪ ಜಾಸ್ತಿನೇ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಅಲ್ಲೂ ಒಂದು ಕಡೆ ತೊಂದರೆ ಆಗ್ತಾ ಇದೆ. ಇನ್ನು ತುಂಬ ಚೆನ್ನಾಗಿರೋದು ಅಂತಂದರೆ ಯೋಜನೆ ಉಚಿತ ಬಸ್ ಪ್ರಯಾಣ ಒಂದೇ ಮಹಿಳೆಯರಿಗೆ ತುಂಬಾ ಹೆಲ್ಪ್ ಆಗ್ತಾ ಇರುವಂಥದ್ದು. ಸೊ ಇದಿಷ್ಟು ಗ್ಯಾರಂಟಿ ಯೋಜನೆಗಳ ಕತೆ. ಯಾರು ಏನೇ ಮಾಡ್ಕೊಳ್ಳಿ, ಬಟ್ ಗೃಹಲಕ್ಷ್ಮಿ ಯೋಜನೆ ಹಣ ಮಾತ್ರ ಕೊಡಲಿ ಅನ್ನೋದು ಎಲ್ಲ ಮಹಿಳೆಯರ ಅಭಿಪ್ರಾಯ. ನಂದು ಕೂಡ ಅಷ್ಟೇ. ಯಾಕಂದರೆ ಅವತ್ತು ಹೇಳಿದರು ನಮ್ಮ ಸರ್ಕಾರ ಬಂದರೆ ನಾವು ಸರ್ಕಾರ ಇರೋರ್ಗೂ ಕೂಡ ಕೊಡ್ತೀವಿ ಅಂತೇಳಿ ಮಾತನ್ನು ಕೊಟ್ಟಿದ್ದರು. ಸೊ ಜನಗಳು ಕೂಡ ಅವರ ಮಾತಿಗೆ ತಕ್ಕಂತೆ ಎಲ್ಲರೂ ಕೂಡ ಓಟ್ ಹಾಕಿ ಗೆಲ್ಲಿಸಿದ್ದಾರೆ. ಸೊ ಇವಾಗ ಅದೇ ರೀತಿಯಾಗಿ ಅವರು ಕೊಡಬೇಕಷ್ಟೇ. ಕೊಡೋದಿಲ್ಲ, ದುಡ್ಡಿಲ್ಲ ಅಂತಂದರೆ ಜನಗಳು ಯಾರೂ ಕೂಡ ಕೇಳೋದಿಲ್ಲ. ಮತ್ತೆ ನೆಕ್ಸ್ಟ್ ಎಲೆಕ್ಷನಲ್ಲಿ ಅದರ ಪರಿಣಾಮ ಅವರಿಗೆ ಖಂಡಿತವಾಗ್ಲೂ ಗೊತ್ತಾಗೇ ಗೊತ್ತಾಗುತ್ತಲ್ವ. ಸೊ ಹಾಗಾಗಿ ಸದ್ಯಕ್ಕೆ ಯಾವ ಜಿಲ್ಲೆಗಳಿಗೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ಯಾರು ಕೂಡ ಈ ಜಿಲ್ಲೆಗೆ ಬಂದಿದೆ ಆ ಜಿಲ್ಲೆಗೆ ಬಂದಿದೆ ಅಂದರೆ ನಂಬೋದಕ್ಕೆ ಖಂಡಿತವಾಗ್ಲೂ ಹೋಗಬೇಡಿ. ಬಂತು ಅಂದರೆ ಇಮಿಡಿಯೇಟಾಗಿ ಖಂಡಿತವಾಗ್ಲೂ ನಾನೇ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಹಾಗೆ ನಿಮ್ಗೆ ಏನಾದರೂ ವಿಡಿಯೋ ನೋಡ್ತಾ ಇರುವಂಥವ್ರಿಗೆ ಏನಾದರೂ ಹಣ ಬಂತು ಅಂದರೆ ಕಮೆಂಟ್ ಮಾಡಿ, ಓಕೆನಾ? ಅಂದರೆ ಬಹುಶಃ ಇನ್ನೂ ಕೂಡ ಬಿಡುಗಡೆ ಆಗೋದು ಸ್ವಲ್ಪ ಲೇಟ್ ಅಂತಲೇ ಹೇಳ್ಬೋದು. ನೋಡೋಣ, ಬಂದ ತಕ್ಷಣ ಇಮಿಡಿಯೇಟಾಗಿ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಈ ಒಂದು ಮಾಹಿತಿ ಎಲ್ಲರೂ ಯಾರೆಲ್ಲ ನೋಡಿದರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.